Nanjangud ಕ್ಷೇತ್ರದ ಶಾಸಕರಾದ ದರ್ಶನ್ ಧ್ರುವನಾರಾಯಣ್ ರವರು ಇಂದು ನಂಜನಗೂಡು ತಾಲೂಕಿನ ಹರದನಹಳ್ಳಿಯಲ್ಲಿ ನೂತನವಾಗಿ ಶಾಸಕರ ಸ್ಥಳೀಯ ಪ್ರಾದೇಶಿಕಾಭಿವೃದ್ಧಿ ಯೋಜನೆಯ ಅನುದಾನದಲ್ಲಿ ನಿರ್ಮಾಣವಾಗಿರುವ ಬಸ್ ಸ್ಟ್ಯಾಂಡ್ ಅನ್ನು ಉದ್ಘಾಟನೆ ಮಾಡಿ ನಂತರ ಪರಿಶಿಷ್ಟ ಜಾತಿಯವರ ಬೀದಿಯಲ್ಲಿ ಸಿಸಿ ರಸ್ತೆ ಕಾಮಗಾರಿಗೆ ಹದಿನೈದು ಲಕ್ಷ ರೂ ವೆಚ್ಚದಲ್ಲಿ ಗುದ್ದಲಿ ಪೂಜೆ ನೆರವೇರಿಸಿದರು. ನಂತರ ಹುಲ್ಲಹಳ್ಳಿ ಗ್ರಾಮದ ಬಸ್ ನಿಲ್ದಾಣದಲ್ಲಿ ಸ್ಥಳೀಯ ಪ್ರಾದೇಶಾಭಿವೃದ್ಧಿ ಯೋಜನೆಯ ಅನುದಾನದಲ್ಲಿ ನಿರ್ಮಾಣಗೊಂಡಿರುವ ಆಟೋ ನಿಲ್ದಾಣವನ್ನು ಉದ್ಘಾಟನೆ ಮಾಡಿದರು. ಬಳಿಕ ಹುಲ್ಲಹಳ್ಳಿಯ ಪರಿಶಿಷ್ಟ ಪಂಗಡದವರ ಬೀದಿಯಲ್ಲಿ ಟಿಎಸ್ಪಿ ಯೋಜನೆ ಅಡಿಯಲ್ಲಿ ಸಿಸಿ ರಸ್ತೆ ಕಾಮಗಾರಿಗೆ ಹದಿನೈದು ಲಕ್ಷ ರೂ ವೆಚ್ಚದಲ್ಲಿ ಶಾಸಕರು ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು. ಬಳಿಕ ಶಾಸಕರು ಮಾತನಾಡಿ, ಗ್ರಾಮೀಣ ಭಾಗದ ಅಭಿವೃದ್ಧಿಗೆ ಹೆಚ್ಚು ಆದ್ಯತೆ ನೀಡಲಾಗುವುದು ಎಂದರು. ಈ ವೇಳೆ ಮಾಜಿ ಶಾಸಕರಾದ ಕಳಲೆ ಕೇಶವಮೂರ್ತಿ, ಹರದನಹಳ್ಳಿ ಸೋಮೇಶ್, ಶ್ರೀಕಂಠನಾಯಕ, ಮಾರುತಿ, ಅಭಿನಂದನ್ ಪಟೇಲ್ ಸೇರಿದಂತೆ ಹಲವು ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಈ ಒಂದು ದಿವಸ ನಮ್ಮ ಎಸ್ ಸಿ ಬೀದಿನಲ್ಲಿ ಹದಿನೈದು ಲಕ್ಷ ವೆಚ್ಚಕ್ಕೆ ನೂತನವಾಗಿ ನಿರ್ಮಾಣ ಆಗ್ತಿರುವಂತಹ ಸಿ ಸಿ ರಸ್ತೆ ಮತ್ತು ಡ್ರೈನ್ ಕಾಮಗಾರಿಗೆ ಎಲ್ಲರೂ ಸೇರಿ ಭೂಮಿ ಪೂಜೆನ ಇವತ್ತು ಮಾಡಿದ್ದೇವೆ. ಈಗಷ್ಟೇ ತಮ್ಮನ್ನೆಲ್ಲ ಉದ್ದೇಶಿಸಿ ಕಳಲೆ ಕೇಶವ ಸಾಹೇಬರು ತುಂಬ ವಿಸ್ತಾರವಾಗಿ ಎಲ್ಲವನ್ನು ತಿಳಿಸ್ಕೊಟ್ಟಿದ್ದಾರೆ. ಯಾವ ರೀತಿ ಹಂತ ಹಂತವಾಗಿ ನಮ್ಮ ಕ್ಷೇತ್ರದಲ್ಲಿ ನಿರಂತರವಾದಂಥ ಅಭಿವೃದ್ಧಿ ಕೆಲಸ ಕಾರ್ಯಗಳು ಸಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಅವರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅದಕ್ಕೆ ಪೂರಕವಾಗಿ ಈಗ ಹದ್ ಹದಿನಳ್ಳಿ ಗ್ರಾಮಕ್ಕೆ ಹಲವಾರು ಬಾರಿ ನಾನು ಭೇಟಿಯನ್ನ ನೀಡಿದ್ದೇನೆ. ಇಲ್ಲೂ ಕೂಡ ಹಲವಾರು ಮನವಿಗಳು ತಾವೆಲ್ಲರೂ ಕೂಡ ನೀಡಿದ್ರಿ. ಅದರಂತೆ ಹಿಂದೆ ಕೂಡ ನಾವು ತಿಳಿಸ್ಕೊಟ್ಟಿದ್ದು, ಹಂತ ಹಂತವಾಗಿ ನಿಮ್ಮ ಗ್ರಾಮದಲ್ಲಿ ಕೆಲಸ ಕಾರ್ಯಗಳು ಅಭಿವೃದ್ಧಿ ಕೆಲಸ ಆಗ್ತದೆ ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಟ್ಟೆ. ಅದರಂತೆ ಕಳೆದ ಬಾರಿ ನಾವು ಬಂದಾಗ ಇಲ್ಲಿ ಆ, ನಮ್ಮ ಸಾಮಾನ್ಯ ರ- ಬೀದಿಯ ರಸ್ತೆ, ಸಿ ಸಿ ರಸ್ತೆ ಮತ್ತು ಡ್ರೈನ್ ಕಾಮಗಾರಿ ನಾವು ಪೂಜೆಯನ್ನ ಮಾಡಿದ್ದು, ಆ ಕೆಲಸ ಕೂಡ ಕಂಪ್ಲೀಟ್ ಆಗಿದೆ. ಇವತ್ತಿನ ದಿವಸ ನಮ್ಮ ಬಸ್ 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 ಶೆಲ್ಟ್ರು ಅದಕ್ಕೆ ನಮಗೆ ಹೆಚ್ಚಿನ ಅನುದಾನ ಬೇಕು ಅನ್ನೋದ್ರ ಬಗ್ಗೆ ತಾವು ತಿಳಿಸ್ಕೊಟ್ಟಿದ್ರಿ. ಅದಕ್ಕೂ ಕೂಡ ನಮ್ಮ ಶಾಸಕರ ಅನುದಾನದಲ್ಲಿ ಸುಮಾರು ಐದು ಲಕ್ಷ ರೂಪಾಯಿಯನ್ನು ನೀಡಿದ್ರು. ಅದು ಕೂಡ ಇವತ್ತು ಕಂಪ್ಲೀಟ್ ಆಗಿದೆ. ಜೊತೆಗೆ ಇಲ್ಲಿ ನಮಗೆ ಎಸ್ ಸಿ ಬಡಾವಣೆಗಳೇ ನಮ್ಗೆ ಸಿ ಸಿ ರಸ್ತೆ ಆಗಬೇಕು ಅಂತ ತಾವು ತಿಳಿಸ್ಕೊಟ್ಟಿದ್ರಿ. ಅದರಂತೆ ಮೊದಲನೇ ಹಂತದಲ್ಲಿ ನಮಗೆ ಏನು ಮಾನ್ಯ ಸಚಿವರಾಗಿರುವಂತಹ ಪ್ರಿಯಾಂಕ್ ಖರ್ಗೆ ಸಾಹೇಬರು ಹಾಗೆ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಸಾಹೇಬರು ಅವರ ಆಶೀರ್ವಾದದಿಂದ ನಮಗೇನು ಅನುದಾನ ಬಂತು ಮೊದಲನೇ ಹಂತದಲ್ಲಿ, ಅದರಲ್ಲಿ ನಾವು ಎಸ್ ಸಿ ಪಿಯಲ್ಲಿ ಈ ರಸ್ತೆನ ನಾವು ಮೊದಲನೇ ಹಂತದಲ್ಲಿ ನಾವು ತಗೊಂಡಿದ್ದು. ಅದರಿಂದ ತಾವು ಏನು ನಮಗೆ ಮನವಿಯನ್ನು ಕೊಟ್ಟಿದ್ರಿ ಅದರಂತೆ ಹಂತ ಹಂತವಾಗಿ ನಾವು ತಮ್ಮ ಗ್ರಾಮಕ್ಕೆ ಅನುಕೂಲವನ್ನು ಮಾಡಿಕೊಡ್ತಾ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಇಲ್ಲಿ ಮಾಡಿಕೊಡ್ತಾ ಬರ್ತಾ ಇದ್ದೇವೆ. ಅದರಿಂದ ಈಗಾಗಲೇ ಕನ್ನಡ ಕೇಶವ ಸಾಹೇಬರು ಹೇಳ್ದಂಗೆ ನಮ್ಗೇನು ಅಂತಂದ್ರೆ ತಾವೆಲ್ಲರೂ ನಮಗೆ ಸಹಕಾರ ಹಾಗೆ ಸಮಯವನ್ನು ದಯಮಾಡಿ ಕೊಡಬೇಕಾಗ್ತದೆ. ಅಂದ್ರೆ ಈಗಾಗಿರೋದು ಒಂದು ವರ್ಷ ಎಂಟು ತಿಂಗಳು ಒಂಬತ್ತು ತಿಂಗಳು ಆಗ್ತಾ ಇದೆ. ಅಷ್ಟರಲ್ಲಿ ನಾವೆಲ್ಲರೂ ಸೇರಿ ಒಗ್ಗೂಡಿ ನಮ್ಮ ಸರ್ಕಾರ ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಇದ್ದಾರೆ, ಅವರ ಆಶೀರ್ವಾದದಿಂದ ನಮ್ಮ ಕ್ಷೇತ್ರಕ್ಕೆ ಅತಿ ಹೆಚ್ಚು ಅನುದಾನವನ್ನು ಈ ಒಂದು ಸಮಯದಲ್ಲಿ ನಮಗೆ ಅವರು ನೀಡಿ ಯಾವ ರೀತಿ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಇಲ್ಲಿ ಮಾಡಬೇಕು ಅಂತ ನಮಗೆ ಮಾರ್ಗದರ್ಶನವನ್ನು ಅವರು ನೀಡ್ಕೊಂಡು ಬರ್ತಾ ಇದ್ದಾರೆ. ಅದರಂತೆ ನಾವು ಕೂಡ ಅವರು ಯಾವ ರೀತಿ ನಮಗೆ ಮಾರ್ಗಸೂಚನೆ ನಮ್ಗೆ ನೀಡ್ತಾ ಇದ್ದಾರೋ ಅದರಂತೆ ನಾವು ಕೂಡ ಅದರಂತೆ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ.